Welcome back. Valmiki ಅಭಿವೃದ್ಧಿ ನಿಗಮದ ಅಕ್ರಮಗಳ ತನಿಖೆಯನ್ನ ಎಸ್ಐಟಿ ಇನ್ನಷ್ಟು ಚುರುಕುಗೊಳಿಸಿದೆ. ಮೂವರನ್ನ ಪರಪ್ಪನ ಅಗ್ರಹಾರದಿಂದ ವಶಕ್ಕೆ ಪಡೆದಿದೆ. ಮೂವರು ಆರೋಪಿಗಳು ನೆಕ್ಕಂಟಿ ನಾಗರಾಜ್, ಪರಶುರಾಮ್ ಹಾಗೂ ಪದ್ಮನಾಭ. ಮೂರು ಪ್ರಮುಖ ಹೆಸರುಗಳು ಈ ಪ್ರಕರಣದಲ್ಲಿ. ಇವರು ಮೂವರನ್ನು ಕೂಡ ಎಸ್ಐಟಿ ತನಿಖೆಗಾಗಿ ಕರೆದೊಯ್ದಿದೆ, ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಪರಪ್ಪನ ಅಗ್ರಹಾರದಿಂದ ಮೂವರನ್ನು ಕೂಡ ಹೆಚ್ಚಿನ ವಿಚಾರಣೆಗಾಗಿ ಕಸ್ಟಡಿಗೆ ಪಡೆದು ಪೊಲೀಸರು ಕರ್ಕೊಂಡೋಗಿದ್ದಾರೆ. ಆ ಕಡೆ ಇನ್ನೊಂದು ಕಡೆ ಎಸ್ಐಟಿಯಿಂದ ಮಾಜಿ ಸಚಿವ ನಾಗೇಂದ್ರ ಅವರನ್ನ ಕೂಡ ವಿಚಾರಣೆ ನಡೆದಿದೆ ಇವತ್ತು. ಸೊ ಹಾಗಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಕ್ರಮದಲ್ಲಿ ಭರದಿಂದ ವಿಚಾರಣೆ ಸಾಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ಅಜಯ್ ಕನೆಕ್ಟ್ ಆಗಿದ್ದಾರೆ. ಅಜಯ್, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಕ್ರಮದ ವಿಚಾರದಲ್ಲಿ ಇವತ್ತು ಅತ್ಯಂತ ತ್ವರಿತವಾಗಿ ವಿಚಾರಣೆ ನಡೀತಾ ಇರೋದು. ಒಂದ್ ಕಡೆ ಸಚಿವ ನಾಗೇಂದ್ರ ಅವರ ವಿಚಾರಣೆ ನಡೆದಿದೆ, ಮತ್ತೊಂದು ಕಡೆ ಮೂರು ಜನರನ್ನ ಈ ನೆಕ್ಕಂಟಿ ನಾಗರಾಜ್, ಪರಶುರಾಮ್ ಹಾಗೂ ಪದ್ಮನಾಭ ಈ ಮೂವರನ್ನು ಯಾರು ಕೀ ಪರ್ಸನ್ಸ್ ಇದ್ದಾರೆ ಇವ್ರ ಮೂವರನ್ನು ಕೂಡ ಕರ್ಕೊಂಡೋಗಿ, ಅಂದ್ರೆ ಒಂದು ಪ್ರಮುಖ ಹಂತವನ್ನ ತಲುಪಿದೆಯಾ ತನಿಖೆ? ಏನ್ ನಡೆದಿದೆ ಇದರಲ್ಲಿ? ಹೊಸ ಅಪ್ಡೇಟ್ ಏನಾದ್ರೂ ಸಿಕ್ಕಿದ್ಯಾ?
ಖಂಡಿತವಾಗ್ಲೂ ಶ್ರೀಲಕ್ಷ್ಮಿ, ನಿಜಕ್ಕೂ ಕೂಡ ಇದು ಪ್ರಮುಖವಾದಂತಹ ಹಂತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿನ ಸಾಕಷ್ಟು ಒಂದು ಹತ್ತರಿಂದ ಹನ್ನೆರಡು ಜನರನ್ನು ಕೂಡ ಅರೆಸ್ಟ್ ಮಾಡಿದ್ರು. ಇಷ್ಟೇ ಅಲ್ಲದೆ ಆಂಧ್ರದಲ್ಲಿರುವಂತಹ ಬಾರ್ಗಳಾಗಿರ್ಬೋದು ಮತ್ತೆ ಕೆಲ ಸಂ ಏನು ಖಾಸಗಿ ಸಂಸ್ಥೆಗಳ ಮೇಲೆ ಕೂಡ ಕಣ್ಣಿಟ್ಟಿದ್ರು. ಅಲ್ಲೂ ಕೂಡ ಹಣ ಟ್ರಾನ್ಸ್ಫರ್ ಆಗಿತ್ತು ಅಂತ ಹೇಳಿ ಗೊತ್ತಾಗಿತ್ತು. ಆ ನಂತರದಲ್ಲೂ ಕೂಡ ಏನು ಬ್ಯಾಂಕ್ನ ಸಿಬ್ಬಂದಿಗಳನ್ನು ಕೂಡ ವಿಚಾರಣೆಯನ್ನು ಮಾಡಿದ್ರು. ಇದೀಗ ಸ್ವತಃ ನಾಗೇಂದ್ರ ಅವರೇ ಈಗಾಗಲೇ ವಿಚಾರಣೆಗೆ ಕೂಡ ಬಂದಿರುವಂತದ್ದು. ಅಂದ್ರೆ ನೋಟಿಸ್ ಸರ್ವ್ ಆದ ನಂತರದಲ್ಲಿ ಈಗ ವಿಚಾರಣೆಗೆ ಬಂದಿದ್ದಾರೆ. ಏನೋ ಇಷ್ಟು ದಿನ ಪರಶುರಾಮ್ ಆಗಿರ್ಬೋದು, ಪದ್ಮನಾಭ ಆಗಿರ್ಬೋದು ಮತ್ತು ನಾಗರಾಜ್ ಆಗಿರ್ಬೋದು, ಇವರು ಕೊಟ್ಟಂತಹ ಹೇಳಿಕೆ ಮೇಲೆ ಈಗಾಗಲೇ ಎಲ್ಲ ವಿಚಾರಣೆನೂ ಸಹ ಆಗ್ತಾ ಇರುವಂಥದ್ದು. ಅವರನ್ನ ಏನು ಹೆಚ್ಚಿನ ಕಸ್ಟಡಿಗಾಗಿ ಕೂಡ ಅವರನ್ನ ತಗೊಂಡು ಈಗಾಗಲೇ ವಿಚಾರಣೆ ಮಾಡಿದ್ರು ಇಷ್ಟು ದಿನ. ಆ ಒಂದು ಸ್ಟೇಟ್ಮೆಂಟ್ನ ಆಧಾರದ ಮೇಲೆ ಈಗಾಗಲೇ ನಾಗೇಂದ್ರ ಅವ್ರಿಗೂ ಕೂಡ ಕ್ವಶನ್ಗಳನ್ನ ಕೇಳಲಾಗ್ತಿರುವಂಥದ್ದು.
Okay,
ಯಾಕಂದ್ರೆ
right, welcome back. Valmiki ಅಭಿವೃದ್ಧಿ ನಿಗಮದ ಅಕ್ರಮಗಳ ತನಿಖೆಯನ್ನ ಎಸ್ಐಟಿ ಇನ್ನಷ್ಟು ಚುರುಕುಗೊಳಿಸಿದೆ. ಮೂವರನ್ನ ಪರಪ್ಪನ ಅಗ್ರಹಾರದಿಂದ ವಶಕ್ಕೆ ಪಡೆದಿದೆ. ಮೂವರು ಆರೋಪಿಗಳು ನೆಕ್ಕಂಟಿ ನಾಗರಾಜ್, ಪರಶುರಾಮ್ ಹಾಗೂ ಪದ್ಮನಾಭ. ಮೂರು ಪ್ರಮುಖ ಹೆಸರುಗಳು ಈ ಪ್ರಕರಣದಲ್ಲಿ. ಇವರು ಮೂವರನ್ನು ಕೂಡ ಎಸ್ಐಟಿ ತನಿಖೆಗಾಗಿ ಕರೆದೊಯ್ದಿದೆ, ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಪರಪ್ಪನ ಅಗ್ರಹಾರದಿಂದ ಮೂವರನ್ನು ಕೂಡ ಹೆಚ್ಚಿನ ವಿಚಾರಣೆಗಾಗಿ ಕಸ್ಟಡಿಗೆ ಪಡೆದು ಪೊಲೀಸರು ಕರ್ಕೊಂಡೋಗಿದ್ದಾರೆ. ಆ ಕಡೆ ಇನ್ನೊಂದು ಕಡೆ ಎಸ್ಐಟಿಯಿಂದ ಮಾಜಿ ಸಚಿವ ನಾಗೇಂದ್ರ ಅವರನ್ನ ಕೂಡ ವಿಚಾರಣೆ ನಡೆದಿದೆ ಇವತ್ತು. ಸೊ ಹಾಗಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಕ್ರಮದಲ್ಲಿ ಭರದಿಂದ ವಿಚಾರಣೆ ಸಾಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ಅಜಯ್ ಕನೆಕ್ಟ್ ಆಗಿದ್ದಾರೆ. ಅಜಯ್, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಕ್ರಮದ ವಿಚಾರದಲ್ಲಿ ಇವತ್ತು ಅತ್ಯಂತ ತ್ವರಿತವಾಗಿ ವಿಚಾರಣೆ ನಡೀತಾ ಇರೋದು. ಒಂದ್ ಕಡೆ ಸಚಿವ ನಾಗೇಂದ್ರ ಅವರ ವಿಚಾರಣೆ ನಡೆದಿದೆ, ಮತ್ತೊಂದು ಕಡೆ ಮೂರು ಜನರನ್ನ ಈ ನೆಕ್ಕಂಟಿ ನಾಗರಾಜ್, ಪರಶುರಾಮ್ ಹಾಗೂ ಪದ್ಮನಾಭ ಈ ಮೂವರನ್ನು ಯಾರು ಕೀ ಪರ್ಸನ್ಸ್ ಇದ್ದಾರೆ ಇವ್ರ ಮೂವರನ್ನು ಕೂಡ ಕರ್ಕೊಂಡೋಗಿ, ಅಂದ್ರೆ ಒಂದು ಪ್ರಮುಖ ಹಂತವನ್ನ ತಲುಪಿದೆಯಾ ತನಿಖೆ? ಏನ್ ನಡೆದಿದೆ ಇದರಲ್ಲಿ? ಹೊಸ ಅಪ್ಡೇಟ್ ಏನಾದ್ರೂ ಸಿಕ್ಕಿದ್ಯಾ?
ಖಂಡಿತವಾಗ್ಲೂ ಶ್ರೀಲಕ್ಷ್ಮಿ, ನಿಜಕ್ಕೂ ಕೂಡ ಇದು ಪ್ರಮುಖವಾದಂತಹ ಹಂತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿನ ಸಾಕಷ್ಟು ಒಂದು ಹತ್ತರಿಂದ ಹನ್ನೆರಡು ಜನರನ್ನು ಕೂಡ ಅರೆಸ್ಟ್ ಮಾಡಿದ್ರು. ಇಷ್ಟೇ ಅಲ್ಲದೆ ಆಂಧ್ರದಲ್ಲಿರುವಂತಹ ಬಾರ್ಗಳಾಗಿರ್ಬೋದು ಮತ್ತೆ ಕೆಲ ಸಂ ಏನು ಖಾಸಗಿ ಸಂಸ್ಥೆಗಳ ಮೇಲೆ ಕೂಡ ಕಣ್ಣಿಟ್ಟಿದ್ರು. ಅಲ್ಲೂ ಕೂಡ ಹಣ ಟ್ರಾನ್ಸ್ಫರ್ ಆಗಿತ್ತು ಅಂತ ಹೇಳಿ ಗೊತ್ತಾಗಿತ್ತು. ಆ ನಂತರದಲ್ಲೂ ಕೂಡ ಏನು ಬ್ಯಾಂಕ್ನ ಸಿಬ್ಬಂದಿಗಳನ್ನು ಕೂಡ ವಿಚಾರಣೆಯನ್ನು ಮಾಡಿದ್ರು. ಇದೀಗ ಸ್ವತಃ ನಾಗೇಂದ್ರ ಅವರೇ ಈಗಾಗಲೇ ವಿಚಾರಣೆಗೆ ಕೂಡ ಬಂದಿರುವಂತದ್ದು. ಅಂದ್ರೆ ನೋಟಿಸ್ ಸರ್ವ್ ಆದ ನಂತರದಲ್ಲಿ ಈಗ ವಿಚಾರಣೆಗೆ ಬಂದಿದ್ದಾರೆ. ಏನೋ ಆ ಇಷ್ಟು ದಿನ ಪರಶುರಾಮ್ ಆಗಿರ್ಬೋದು, ಪದ್ಮನಾಭ ಆಗಿರ್ಬೋದು ಮತ್ತು ನಾಗರಾಜ್ ಆಗಿರ್ಬೋದು, ಇವರು ಕೊಟ್ಟಂತಹ ಹೇಳಿಕೆ ಮೇಲೆ ಈಗಾಗಲೇ ಎಲ್ಲ ವಿಚಾರಣೆನೂ ಸಹ ಆಗ್ತಾ ಇರುವಂತದ್ದು. ಅವರನ್ನ ಏನು ಹೆಚ್ಚಿನ ಕಸ್ಟಡಿಗಾಗಿ ಕೂಡ ಅವರನ್ನ ತಗೊಂಡು ಈಗಾಗಲೇ ವಿಚಾರಣೆ ಮಾಡಿದ್ರು ಇಷ್ಟು ದಿನ. ಆ ಒಂದು ಸ್ಟೇಟ್ಮೆಂಟ್ ನ ಆಧಾರದ ಮೇಲೆ ಈಗಾಗಲೇ ನಾಗೇಂದ್ರ ಅವ್ರಿಗೂ ಕೂಡ ಕ್ವಶನ್ಗಳನ್ನ ಕೇಳಲಾಗ್ತಿರುವಂತದ್ದು.
ಓಕೆ
ಯಾಕಂದ್ರೆ
ರೈಟ್.